ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ಮನ್ ಕಿ ಬಾತ್. ಬಾಗಲಕೋಟೆ ಜಿಲ್ಲೆ ಮುಧೋಳ್ ಬೇಟೆ ನಾಯಿ ಗಡಿ ರಕ್ಷಣಾ ಪಡೆ ಸೇರ್ಪಡೆಗೆ ಪ್ರಧಾನಮಂತ್ರಿ ಮೆಚ್ಚುಗೆ. 79ನೇ ಪದಾತಿ ದಳ ದಿನಾಚರಣೆ, ಬೆಳಗಾವಿಯ ಮರಾಠ ಲಘು ಪದಾತಿ ದಳದಿಂದ ಶೌರ್ಯವೀರ್ ಮ್ಯಾರಥಾನ್. ಗುಣಮಟ್ಟದ ಮಾವು ಉತ್ಪಾದನೆ ಹಾಗೂ ರಫ್ತು, ಮಾವು ಕೃಷಿಕರ ರಾಷ್ಟ್ರೀಯ ಕಾರ್ಯಾಗಾರ ಧಾರವಾಡದಲ್ಲಿ ಯಶಸ್ವಿ ಸಂಪನ್ನ. ಜಾಗರೂಕತೆ ಸಹಭಾಗಿತ್ವದ ಹೊಣೆ ಧ್ಯೇಯದೊಂದಿಗೆ ಇಂದಿನಿಂದ ನವೆಂಬರ್ 2ರವರೆಗೆ ಜಾಗರೂಕತೆ ಸಪ್ತಾಹ. ಈಗ ವಾರ್ತೆಗಳ ವಿವರ. ಭಾರತೀಯ ತಳಿ ಶ್ವಾನಗಳಾದ ಕರ್ನಾಟಕದ ಮುಧೋಳ್ ಹೌಂಡ್, ಉತ್ತರ ಪ್ರದೇಶದ ರಾಂಪುರ್ ಹೌಂಡ್, ಕೊಂಬೈ ಮತ್ತು ಪಾಂಡಿಕೋನ್ ತಳಿಯ ದೇಸಿ ತಳಿ ನಾಯಿಗಳನ್ನು ದೇಶವಾಸಿಗಳು ಹಾಗೂ ಭದ್ರತಾ ಪಡೆಗಳು ದತ್ತು ಪಡೆಯುವಂತೆ ಮಾಡಿದ ತಮ್ಮ ಆಗ್ರಹಕ್ಕೆ ಗಡಿ ರಕ್ಷಣಾ ಪಡೆ ಬಿಎಸ್ಎಫ್ ಹಾಗೂ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಸಿಆರ್ಪಿಎಫ್ ಕಳೆದ 5 ವರ್ಷಗಳಲ್ಲಿ ಶ್ಲಾಘನೀಯ ಪ್ರಯತ್ನ ಮಾಡಿವೆ ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಆಕಾಶವಾಣಿಯ ಬಹುಶ್ರುತ ಮನ್ ಕಿ ಬಾತ್ನ 127ನೇ ಆವೃತ್ತಿಯಲ್ಲಿ ಅವರು ದೇಶ ವಿದೇಶಗಳ ಭಾರತೀಯರನ್ನುದ್ದೇಶಿಸಿ ತಮ್ಮ ಮನದ ಮಾತು ಹಂಚಿಕೊಂಡರು.
मैंने देशवासियों के साथ ही अपने सुरक्षा बलों से आग्रह किया था कि वे भारतीय नस्ल के डॉग्स को अपनाएं, क्योंकि वो हमारे परिवेश और परिस्थितियों के अनुरूप ज्यादा आसानी से ढल जाते हैं। मुझे ये बताते हुए खुशी हो रही है, सुरक्षा एजेंसियों ने काफी सराहनीय प्रयास किए हैं। बीएसएफ और सीआरपीएफ ने अपने दस्तों में भारतीय नस्ल के डॉग्स की संख्या बढ़ाई है। डॉग्स की ट्रेनिंग के लिए बीएसएफ का नेशनल ट्रेनिंग सेंटर ग्वालियर के टेकनपुर में है। यहाँ उत्तर प्रदेश के रामपुर हाउंड, कर्नाटका और महाराष्ट्र के मुधोल हाउंड, इस पर विशेष रूप से फोकस किया जा रहा है। इस सेंटर पर ट्रेनर्स टेक्नोलॉजी और इनोवेशन की मदद से श्वानों को बेहतर तरीके से ट्रेन कर रहे हैं। भारतीय नस्ल वाले डॉग्स के लिए ट्रेनिंग मैनुअल्स को फिर से लिखा गया है, ताकि उनकी यूनिक स्ट्रेंथ्स को सामने लाया जा सके। बेंगलुरु में सीआरपीएफ के dog breeding and training school में मोंगरेल्स, मुधोल हाउंड, कोम्बाई और पांडिकोना जैसे भारतीय श्वानों को ट्रेन किया जा रहा है।
ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ತಿಮ್ಮಾಪುರದ ಮುಧೋಳ ತಳಿ ಶ್ವಾನ ಹಾಗೂ ವಿಜಯವಾಡದ ರಾಂಪುರ ತಳಿ ಶ್ವಾನಗಳನ್ನು ಬಿಎಸ್ಎಫ್ ಹಾಗೂ ಸಿಆರ್ಪಿಎಫ್ ದತ್ತು ಪಡೆದು ಗಡಿಗಳ ಕಾವಲಿಗೆ ಸೂಕ್ತ ತರಬೇತಿ ನೀಡಿ ಕೆನೈನ್ ಹೌಂಡ್ಸ್ ಸ್ಕ್ವಾಡ್ ರೂಪಿಸಿದೆ. ಈ ಕುರಿತು ಒಂದು ವರದಿ.
ಆತ್ಮನಿರ್ಭರ್ ಭಾರತ ಹಾಗೂ ವೋಕಲ್ ಫಾರ್ ಲೋಕಲ್ ಪ್ರಕಲ್ಪಗಳಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ ನಾಲ್ಕು ವಿಶಿಷ್ಟ ತಳಿ ದೇಸಿ ಶ್ವಾನಗಳನ್ನು ಭದ್ರತಾ ಪಡೆಗಳು ದತ್ತು ಪಡೆದು ಈಗ ದೇಶ ಹಾಗೂ ಗಡಿ ರಕ್ಷಣೆಗೆ ಅಣಿಗೊಳಿಸಿವೆ. 2020ರ ಆಗಸ್ಟ್ ತಿಂಗಳ ಮನ್ ಕಿ ಬಾತ್ನಲ್ಲಿ ಪ್ರಧಾನಮಂತ್ರಿಯವರು ಮುಧೋಳ ಹಾಗೂ ರಾಮಪುರ ತಳಿ ಶ್ವಾನಗಳನ್ನು ಗಡಿ ರಕ್ಷಣಾ ಪಡೆಗೆ ಸೇರಿಸುವ ಮಹತ್ವಾಕಾಂಕ್ಷೆ ವ್ಯಕ್ತಪಡಿಸಿ ವಿಶೇಷವಾಗಿ ಉಲ್ಲೇಖಿಸಿದ್ದರು. ಬಾಗಲಕೋಟೆ ಜಿಲ್ಲೆ ಮುಧೋಳ ತಳಿ ಶ್ವಾನ ಸಂವರ್ಧನಾ ಕೇಂದ್ರ ಬೀದರ್ ಪಶು ಚಿಕಿತ್ಸೆ, ಪಶುಪಾಲನೆ ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಂಲಗ್ನತೆ ಹೊಂದಿದೆ. ಪ್ರದೇಶ ಸಮಾಚಾರಕ್ಕಾಗಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಮುಧೋಳದ ಹಿರಿಯ ಪತ್ರಕರ್ತ ಮಲ್ಲಿಕಾರ್ಜುನ್ ಹೆಗ್ಗಳಗಿ.
ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರು ಮುಧೋಳದ ಹೌಂಡ್ಸ್ ನಾಯಿಯ ಬಗ್ಗೆ ಮಾತಾಡಿದ್ರು. ಬಹಳ ಸಂತೋಷ ಆಯ್ತು. ಮುಧೋಳ ತಳಿ ಮುಧೋಳ ತಾಲೂಕ್ ತಿಮ್ಮಾಪುರ ಗ್ರಾಮದೊಳಗ ಇವುಗಳ ರಕ್ಷಣೆಯ ಸೆಂಟರ್ ಅನ್ನ ಮಾಡಲಾಗಿದೆ. ಮುಧೋಳದಿಂದ ಲೋಕಾಪುರ ರೋಡ್ ಧಾರವಾಡ ಹೋಗೋ ರಸ್ತಾದಾಗ ಬರ್ತದೆ. ಹೋಗುವವರೆಲ್ಲರೂ ನೋಡಿ ಹೋಗ್ರಿ ನೀವು. ಅಲ್ಲಿಯ ಸಿಬ್ಬಂದಿ ಅವರು ಕೂಡ ಬಹಳ ಸಹಕಾರ ಕೊಡ್ತಾರ, ನೋಡ್ಲಿ ಜನ ತಿಳ್ಕೊಳ್ಳಿ ಅಂತ. 2009ರೊಳಗೆ ಇದು ಶುರುವಾಗಿದೆ. ಈಗ ಸದ್ಯ ಇಲ್ಲಿ 40 ಮುಧೋಳ ಹೌಂಡ್ಸ್ ಅದಾವ. 12,500 ಒಂದು ಕೊಡ್ತಾರೆ. ಬಹಳ ಕಡಿಮೆ ಬೆಲೆ ಇದು. ಬಡಕಲು ದೇಹ, ಬಹಳ ಓಟ ಮತ್ತು ಬಹಳ ಸುಂದರ ನಾಯಿಗಳಿವು. ಅದಕ್ಕೆ ಈ ನಾಯಿಯ ರಕ್ಷಣೆ ಬಗ್ಗೆ ಮೋದಿ ಅವರು ಹೇಳಿದ್ದು ಸಂತೋಷ ಆಯ್ತು.
ಸ್ವಚ್ಛತೆ ಹಾಗೂ ನೈರ್ಮಲ್ಯ ಕಾಪಾಡುವ ಸ್ವಚ್ಛ ಭಾರತ ಸ್ವಸ್ಥ ಭಾರತ ವಿಶೇಷ ಅಭಿಯಾನ 5.0 ಬಗ್ಗೆ ಮನ್ ಕಿ ಬಾತ್ನಲ್ಲಿ ಒತ್ತು ನೀಡಿದ ಪ್ರಧಾನಮಂತ್ರಿಯವರು, ಬೆಂಗಳೂರಿನ ಅಭಿಯಂತರ ಕಪಿಲ್ ಶರ್ಮಾ ಹಾಗೂ ತಂಡ ಬೆಂಗಳೂರು ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ 40 ಬಾವಿಗಳು ಹಾಗೂ 6 ಕೆರೆಗಳನ್ನು ಪುನರುಜ್ಜೀವಿತಗೊಳಿಸಿ ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನದಡಿ ಗಿಡ ನೆಡುವ ಕಾರ್ಯವನ್ನು ವೃತದಂತೆ ಪಾಲಿಸುತ್ತಿರುವುದು ಅನುಕರಣೀಯ ಮಾದರಿ ಎಂದು ಶ್ಲಾಘಿಸಿದರು. ಈಗ ವಾಣಿಜ್ಯ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ಕಸವನ್ನು ಮನೆಯ ಹಂತದಲ್ಲಿಯೇ ವಿಂಗಡಿಸಿ.
ತರಕಾರಿ, ಹಣ್ಣಿನ ಸಿಪ್ಪೆ, ಉಳಿಕೆ ಆಹಾರವನ್ನು ಹಸಿ ಕಸಕ್ಕಾಗಿಯೇ ಇರುವ ಕಸದ ಪುಟ್ಟಿಯಲ್ಲಿ ಹಾಕಿ.
ಪೇಪರ್, ಪ್ಲಾಸ್ಟಿಕ್ ಕವರ್, ಪ್ಲಾಸ್ಟಿಕ್ ಬಾಟಲಿ, ರಟ್ಟಿನ ಡಬ್ಬಗಳು, ಬಟ್ಟೆಯನ್ನು ಪ್ರತ್ಯೇಕಿಸಿ ಒಣಕಸದ ಬುಟ್ಟಿಯಲ್ಲಿ ಹಾಕಿ.
ಮೆಡಿಕಲ್ ವೇಸ್ಟ್, ಗಾಜಿನ ಚೂರುಗಳು, ಸ್ಯಾನಿಟರಿ ಪ್ಯಾಡ್ಗಳನ್ನು ಪೇಪರ್ನಿಂದ ಸುತ್ತಿ ರೆಡ್ ಮಾರ್ಕ್ ಮಾಡಿ ಪೌರ ಕಾರ್ಮಿಕರಿಗೆ ನೀಡಿ.
ಕಸಮುಕ್ತ ಸ್ವಚ್ಛ ಕರ್ನಾಟಕ ನಮ್ಮ ಗುರಿ.
ಪ್ರಕಟಣೆ: ರಾಜ್ಯ ಅಭಿಯಾನ ನಿರ್ದೇಶನಾಲಯ, ಸ್ವಚ್ಛ ಭಾರತ್ ಮಿಷನ್ ನಗರ ಯೋಜನೆ, ಕರ್ನಾಟಕ ಸರ್ಕಾರ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ಭಾರತೀಯ ಸೇನೆಯ ಪದಾತಿ ದಳದ ಸ್ವಾತಂತ್ರ್ಯಾನಂತರದ ಮೊದಲ ಕಾರ್ಯಾಚರಣೆ ಪಾಕಿಸ್ತಾನದ ವಿರುದ್ಧ ಜಮ್ಮು ಕಾಶ್ಮೀರದಲ್ಲಿ 1947ರಲ್ಲಿ ನಡೆಯಿತು.
ಭಾರತೀಯ ಸೇನೆ ಅಂದು ದರ್ಶಿಸಿದ ಶೌರ್ಯ, ಸಾಹಸ ಹಾಗೂ ತ್ಯಾಗವನ್ನು ಪದಾತಿ ದಳಗಳ ದಿನ ಸ್ಮರಿಸುತ್ತದೆ. ಬೆಳಗಾವಿಯ ಮರಾಠ ಲಘು ಪದಾತಿ ದಳ ಭಾರತೀಯ ಸೇನೆಯ 79ನೇ ಪದಾತಿ ದಳದ ಸ್ಮರಣೆಗಾಗಿ ಶಿವಾಜಿ ಕ್ರೀಡಾಂಗಣದಲ್ಲಿ ಶೌರ್ಯವೀರ್ ಓಟ ಆಯೋಜಿಸಿತ್ತು. Maratha Light Infantry Regimental Centre Commandant Brigadier Joydeep Mukherjee Shauryaveer ಓಟಕ್ಕೆ ಚಾಲನೆ ನೀಡಿದರು. 21 ಕಿಲೋಮೀಟರ್ ಹಾಫ್ ಮ್ಯಾರಥಾನ್ನಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದ ಬೆಳಗಾವಿಯ ದಂತವೈದ್ಯೆ ನೇತ್ರಾ ಸುತಾರ್ ಶೌರ್ಯವೀರ್ ಓಟ ಧೈರ್ಯ, ಸಹಿಷ್ಣುತೆ ಮತ್ತು ಏಕತೆಯನ್ನು ಸಾಧಿಸುವ ಉದ್ದೇಶದೊಂದಿಗೆ ಆಯೋಜಿಸಿ ಶ್ರೀಸಾಮಾನ್ಯರಲ್ಲಿ ಪದಾತಿ ದಳದ ಬಗ್ಗೆ ಅಭಿಮಾನ ಮೂಡಿಸುವಲ್ಲಿ ಯಶಸ್ವಿಯಾಯಿತು ಎಂದರು. ದ್ರಾಕ್ಷಿ ನಾಡು ವಿಜಯಪುರ ಜಿಲ್ಲೆ ಶಿವಣಗಿ ಗ್ರಾಮದ ರೈತ ನವೀನ್ ರಾವುತಪ್ಪ ಮಂಗಾನವರ್ ತಮ್ಮ 7 ಎಕರೆ ಕಾಡು ತೋಟದಲ್ಲಿ ಥೈಲ್ಯಾಂಡ್ ಹಾಗೂ ಹಿಮಾಚಲದ ಮಾವಿನ ಹಣ್ಣು, ಜಪಾನಿನ ಮಿಯಾಜಾಕಿ, ವಿಯೆಟ್ನಾಂನ ಹಲಸು, ನೇರಳೆ, ಕಿತ್ತಳೆ, ಚಿಕ್ಕು ಹಾಗೂ ಆಪಲ್ ಪೇರು ವರ್ಷಪೂರ್ತಿ ಲಭ್ಯವಾಗುವಂತೆ ಬೆಳೆದು ಗಮನ ಸೆಳೆದಿದ್ದಾರೆ. ಧಾರವಾಡದ ಆಲೂರು ವೆಂಕಟರಾವ್ ಸಾಂಸ್ಕೃತಿಕ ಸಭಾಭವನದಲ್ಲಿ ನಿನ್ನೆ ಸಮಾರೋಪಗೊಂಡ ಗುಣಮಟ್ಟದ ಮಾವು ಉತ್ಪಾದನೆ ಹಾಗೂ ರಫ್ತು ವಿಧಾನಗಳು ಕುರಿತ ಮಾವು ಬೆಳೆಗಾರರ 2 ದಿನಗಳ ಕಾರ್ಯಾಗಾರದಲ್ಲಿ ನವೀನ್ ಪಾಲ್ಗೊಂಡು ತಮ್ಮ ಅನುಭವ ಹಂಚಿಕೊಂಡರು. ರಾಷ್ಟ್ರೀಯ ತೋಟಗಾರಿಕಾ ಮಿಷನ್, ರಾಜ್ಯ ಮಾವು ಅಭಿವೃದ್ಧಿ ಮತ್ತು ಮಾರಾಟ ನಿಗಮ ಹಾಗೂ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಆಶ್ರಯದಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ಕಾರ್ಯಾಗಾರದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳು ಹಾಗೂ ಹೊರರಾಜ್ಯಗಳಿಂದ 200ಕ್ಕೂ ಹೆಚ್ಚು ಜನ ಮಾವು ಬೆಳೆಗಾರರು ಭಾಗವಹಿಸಿದ್ದರು. ಪ್ರದೇಶ ಸಮಾಚಾರಕ್ಕಾಗಿ ನವೀನ್ ಮಂಗಾನವರ್ ತಮ್ಮ ಮಾವು ಕೃಷಿ ಅನುಭವ ಹಂಚಿಕೊಂಡಿದ್ದಾರೆ.
ನಮ್ಮ ಜೀವನ ಪ್ರಕೃತಿ ಒಂದಿಗೆ ಬದುಕಬೇಕನ್ನೋ ಆಸೆನೂ ನನಗಿರೋದ್ರಿಂದ ನಾವು ಶಿವಣಿಗೆಯಲ್ಲಿ 3000 ಗಿಡಗಳನ್ನ ನೆಟ್ಟು 4 ವರ್ಷಗಳ ಕಾಲ ಅಲ್ಲಿ ಬಂದಂತ ಪ್ರತಿಯೊಂದನ್ನು ಹಂತ ಹಂತವಾಗಿ 7 ಬಾರಿ ಅದರ ಅಭ್ಯಾಸಿಸಲಾಗಿ 2021ರಲ್ಲಿ ಮೊದಲ ಬಾರಿಗೆ ನಾನು ಥೈಲ್ಯಾಂಡ್ನಿಂದ ಅಗಿಗಳನ್ನ ತರಿಸಿಕೊಂಡೆನು. ದಿನಕ್ಕೆ 15ರಿಂದ 20 ಬಾಕ್ಸ್ಗಳನ್ನ ಒಂದು ಡಜನ್ಗೆ 1200 ರೂಪಾಯಿ ರೇಟ್ ಫಿಕ್ಸ್ ಮಾಡಿಕೊಂಡು ರೈತನಿಂದ ನೇರವಾಗಿ ಕರ್ನಾಟಕ ರಾಜ್ಯದ ಯಾವುದೇ ಭಾಗಗಳಿಗೆ ಕೊರಿಯರ್ ಮುಖಾಂತರ ಆಗಿರಬಹುದು ಮತ್ತು ಬಸ್ಸಿನ ಮುಖಾಂತರ ಆಗಿರಬಹುದು ನಾವು ಇಂದು ಕಳಿಸಿಕೊಡ್ತಾ ಇದ್ದೇವೆ. ಈ ಮೊದಲನೇ ವರ್ಷದ ಒಂದು ಆದಾಯ 10,25,000 ಆಗಿರುತ್ತದೆ. ಶಿವಣಿಗೆಯಲ್ಲಿ ಇರ್ತಕ್ಕಂಥ ಭೂಮಿ, ನಮ್ಮ ಜಮೀನು ಅತ್ಯಂತ ಕಲ್ಲುಗಳಿಂದ ಕೂಡಿಕೊಂಡಿದೆ. ಇಲ್ಲಿ ನೀರಿನ ಸ್ವಲ್ಪ ಕೊರತೆ ಜಾಸ್ತಿ ಇರುವುದರಿಂದ ನಮ್ಮ ಬೋರ್ವೆಲ್ಗಳಿಗೆ ಅರ್ಧ ಇಂಚು 1 ಇಂಚು ನೀರು ಇರೋದ್ರಿಂದ ಮಾವಿನ ಹಣ್ಣನ್ನೇ ಯಾಕೆ ತರಬೇಕು ಅಂತ ವಿಚಾರ ಇತ್ತು ಅಂದ್ರೆ ಹಣ್ಣುಗಳ ರಾಜ ಆಗಿರೋದ್ರಿಂದ ಮತ್ತು ಅದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಮತ್ತು ಪೊಟ್ಯಾಷಿಯಂ, ಮ್ಯಾಗ್ನೀಸಿಯಂ ಇರೋದ್ರಿಂದ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನು ಕೂಡ ಕಡಿಮೆ ಮಾಡುತ್ತದೆ.
सत्यनिष्ठा का सशक्त नारा, पारदर्शिता विश्वास हमारा, नैतिकता और ईमानदारी, जागरूकता से जिम्मेदारी, इसमें सबकी भागीदारी।
सतर्कता हमारी साझा जिम्मेदारी।
ಭಾರತದ ಉಕ್ಕಿನ ಮನುಷ್ಯ ಎಂದೇ ಖ್ಯಾತರಾದ ದೇಶದ ಪ್ರಥಮ ಗೃಹ ಖಾತೆ ಸಚಿವ ಹಾಗೂ ಬಾರ್ಡೋಲಿಯ ಸರ್ದಾರ ವಲ್ಲಭಭಾಯಿ ಪಟೇಲ್ ಅವರ ಜನ್ಮದಿನಾಚರಣೆ ಹಿನ್ನೆಲೆ ಕೇಂದ್ರ ವಿಚಕ್ಷಣಾ ಆಯೋಗ, ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್, ಇಂದಿನಿಂದ ನವೆಂಬರ್ 2ನೇ ತಾರೀಖಿನವರೆಗೆ ಜಾಗರೂಕತೆ ಸಪ್ತಾಹ ಆಚರಿಸಲಿದೆ. ಜಾಗರೂಕತೆ ನಮ್ಮೆಲ್ಲರ ಸಹಭಾಗಿತ್ವದ ಹೊಣೆ ಎಂಬ ಧ್ಯೇಯದೊಂದಿಗೆ ಈ ಸಪ್ತಾಹವನ್ನು ಆಚರಿಸಲಾಗುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಇಂದು ಬೆಳಗ್ಗೆ 11 ಗಂಟೆಗೆ ಭ್ರಷ್ಟಾಚಾರ ವಿರುದ್ಧದ ಜಾಗರೂಕತೆ ಜನಜಾಗೃತಿ ಸಪ್ತಾಹಕ್ಕೆ ಸಂಪುಟದ ಹಿರಿಯ ಸಹೋದ್ಯೋಗಿಗಳೊಂದಿಗೆ ಚಾಲನೆ ನೀಡಲಿದ್ದಾರೆ. ವಿವಿಧ ಸಚಿವಾಲಯಗಳು ಹಾಗೂ ಎಲ್ಲ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗೆ ಜಾಗರೂಕತೆ ಸಪ್ತಾಹದ ಪ್ರತಿಜ್ಞಾವಿಧಿ ಬೋಧಿಸಲಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮನ್ ಕಿ ಬಾತ್: ಬಾಗಲಕೋಟೆ ಜಿಲ್ಲೆ ಮುಧೋಳ್ ಬೇಟೆ ನಾಯಿ ಗಡಿ ರಕ್ಷಣಾ ಪಡೆ ಸೇರ್ಪಡೆಗೆ ಪ್ರಧಾನಮಂತ್ರಿ ಮೆಚ್ಚುಗೆ. 79ನೇ ಪದಾತಿ ದಳ ದಿನಾಚರಣೆ, ಬೆಳಗಾವಿಯ ಮರಾಠ ಲಘು ಪದಾತಿ ದಳದಿಂದ ಶೌರ್ಯವೀರ್ ಮ್ಯಾರಥಾನ್. ಗುಣಮಟ್ಟದ ಮಾವು ಉತ್ಪಾದನೆ ಹಾಗೂ ರಫ್ತು ಮಾವು ಕೃಷಿಕರ ರಾಷ್ಟ್ರೀಯ ಕಾರ್ಯಾಗಾರ ಧಾರವಾಡದಲ್ಲಿ ಯಶಸ್ವಿ ಸಂಪನ್ನ. ಜಾಗರೂಕತೆ ಸಹಭಾಗಿತ್ವದ ಹೊಣೆ ಧ್ಯೇಯದೊಂದಿಗೆ ಇಂದಿನಿಂದ ನವೆಂಬರ್ 2ರವರೆಗೆ ಜಾಗರೂಕತೆ ಸಪ್ತಾಹ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಿಗ್ಗೆ 7:35ಕ್ಕೆ.